ಬಂದಳು. ಪೂಜೆ ಲಕ್ಷ್ಮಿ ಹೆಂಗೈತೆ ಅನ್ನೋದು ನಮ್ಮ ಊರಾಗ ಒಂದು ಘಟನೆ ಆಗ್ಯದ. ಅಲ್ಲಿ ಒಬ್ಬ ಸ್ವಾಮೀಜಿಯಾರ, ಅವ್ರು ಪತ್ತಾರ ಜನಾಂಗದ ಸ್ವಾಮೀಜಿ, ಅವ್ರು ಜಗದ್ಗುರು ಬೇರೆ ಅಲ್ಲಿ, ಅಜೇಂದ್ರ ಸ್ವಾಮಿಗಳವ್ರ ತಮ್ಮ. ಅವ್ರ ಮನೆಗೆ ಎಲ್ಲಿ ಹೋಗ್ಯಾನಂತ ಪ್ರಭಾಸ್ ಹಿಂಗೆ ಇದು ಮಾಡ್ತಿರ್ತಾರೆ, ಹೋಗ್ಯಾನ ಎಲ್ಲಿ ಹೋಗ್ಯಾರ ಅವರು. ಅವಾಗ ಒಬ್ರು ಯಾರೋ ಭಕ್ತ ಬಂದನ. ಭಕ್ತ ಬಂದು ಅಜ್ಜರಿಲ್ಲಿರಿ ಅಂತ ಕೇಳ್ಯಾರ. ಆಕಿ ವರಮಹಾಲಕ್ಷ್ಮಿ ಪೂಜೆ ಮನೆ ಮಾಡಕತ್ತಾರ. ಬಂದಾಗ ಇಲ್ರಿ ಹಿಂಗೆ ಕಾರ್ಯಕ್ರಮಕ್ಕೆ ಹೋಗ್ಯಾರ ಅಂತ ಹೇಳ್ಯಾರ. ಇಲ್ರಿ ನಾವು ಅವರೇ ನಮ್ಮದು ಮನೆ ಇದು ಅಂಗಡಿ ಉದ್ಘಾಟನೆ ಇತ್ತು, ಅಪ್ಪರು ಬರ್ತಂದ್ರು ಬಂದಿಲ್ಲ ಅಂದ್ರೆ ಅಂತೆ ಬಂದಿಲ್ಲಪ್ಪ. ಮತ್ತೆ ಇಲ್ರಿ ಅವ್ರ ಬರ್ಲಿಕ್ಕೆ ಏನಾಯ್ತು ನೀವನ್ನ ಬರ್ರಿ ಅಂದ್ರೆ ನಾ ಹೆಂಗೆ ಬರಕ್ಕೆ ಬರ್ತಪ್ಪ, ಇದೆಲ್ಲ ಬಾ ಇಲ್ಲ ಬರಲ್ಲ ಮಹಾಲಕ್ಷ್ಮಿ ಪೂಜೆ ಅದ ಬಿಟ್ಟು ಬರಕ್ಕೆ ಬರಲ್ಲ. ಹಿಂಗೆ ಮಾಡ್ರಿ ಒಂದು ನಿಮಿಷ ಆ ವರಮಹಾಲಕ್ಷ್ಮಿ ತಗೊಂಬರ್ರಿ, ಒಂದು 5 ನಿಮಿಷ ನಾವು ನಮಸ್ಕಾರ ಮಾಡ್ತೀನಿ, ನಾವು ಹೋಗ್ತೀನಿ ರೀ, ಅವ್ರ ಆಶೀರ್ವಾದ ಸಿಕ್ಕಂಗಾತಂತ ಹಿಂಗೆ ನಾನು ನಾಟಕ ಮಾಡ್ಯಾನ. ಆಕೆ ನಂಬಿಬಿಟ್ಟಾಳ. ನಂಬಿ ಒಳಗೆ ಕರ್ದಾಳ, ಪೂಜೆ ಮಾಡೋಕೆ ಆಕಿ ನಮಸ್ಕಾರ ಮಾಡೋಕೆ ಕುಂತು ಅವರೇ ಸ್ವಲ್ಪ ಹೋಗಿ ನೀವು ಮನೆಗೆ ಹೋಗಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಕುಂಕುಮ ತಂಬರ್ರಿ ಅಂತ ಅವಾಗ ಕುಂಕುಮ ತರಕ್ಕೆ ಹೋಗಿ ಆಶೀರ್ವಾದ ಸಲಗ ಇವು ಈ ಕಡೆ ಪರಾರಿ ತಗೊಂಡಲ್ಲ, ಲಕ್ಷ್ಮಿ ತಗೊಂಡ ಪರಾರಿ ಬಂತ ಒಂದು ಲಕ್ಷ್ಮಿ. ಪ್ರಜ್ಞೆ ಬೇಕಿಲ್ಲ, ಅರಿವು ಬೇಕಿಲ್ಲ. ಶರಣರು ಅದಕ್ಕೆ ಹೇಳಿದ್ರು ಕಾಯಕವೇ ಕೈಲಾಸ, ಕಾಯವೇ ಕೈಲಾಸ ಅಂತ ಹೇಳಿದ್ರು. ಈ ಕಾಯವನ್ನು ಬಿಟ್ಟುಬಿಟ್ಟು ನಾವೆಲ್ಲರೂ. ನಮ್ಮ ಅರಿವನ್ನು ಕೊಟ್ಟನ ದೇವರು, ವಿವೇಚನೆ ಕೊಟ್ಟನ, ಚಿಂತನೆ ಕೊಟ್ಟನ, ಆಲೋಚನೆಗಳು ಕೊಟ್ಟನ, ವೈಜ್ಞಾನಿಕ ನಿಲುವುಗಳದ ಚರ್ಚೆ ಮಾಡಲಿಕ್ಕೆ ಅವಕಾಶಗಳು ಕೊಟ್ಟನ ಶರಣರು ಕೊಟ್ಟರು ನಮ್ಗೆ. ಅದನ್ನು ಮರೆತು ಬಿಟ್ಟಿವಿ. ಮರೆತು ಫೋಟೋದ ಒಂದು ಕುಂತೀವಿ, ಗಂಟೆ ಬಿದ್ವಿ. ಅದ್ರ ಬಗ್ಗೆ ಇನ್ನೇಕ ಎಷ್ಟು ವಚನಗಳು ಬರೀತಾರೆ ಶರಣರು. 12ನೇ ಶತಮಾನದಾಗ ಹೇಳಾರ, ನಮ್ಗೆ ಇವತ್ತು ಅರ್ಥ ಆಗೋಲ್ಲ. ಅರ್ಥ ಆಗದಿರೋಕೆ ಕಾರಣ ಅಂದರೆ ನಮ್ಮ ಮಿದುಳು ಮಾರಾಟ ಆಗಿದೆ, ಆಲೋಚನೆ ಶಕ್ತಿ ನಮ್ಮಲ್ಲಿ ಇಲ್ಲ. ವಿಶ್ವರಾಜ್ಯ ಮಾತಾಡ್ತಾನೆ, ಚರ್ಚೆ ಮಾಡ್ರಿ, ಚರ್ಚೆ ಮಾಡೋದು ನನ್ನ ಮಾತನ್ನು ಒಪ್ಪಾಡ್ರಿ ನೀವು, ಶರಣರ ಮಾತನ್ನು ಒಪ್ಪಾಡ್ರಿ, ಚರ್ಚೆ ಇಲ್ಲದೆ ಒಪ್ಪಬೇಡ್ರಿ ಯಾವ ಮಾತುಗಳನ್ನು. ಆದರೆ ಅಧೈರ್ಯಗೊಂಡಿವಿ ನಾವೆಲ್ಲರೂ. ಭಯ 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 ಭಯ. ಎಷ್ಟು ಭಯಗೊಂಡಿವಿ ಅಂದರೆ ನಮ್ಮ ಮನೆ ಮುಂದೆ ಒಂದು ನಿಂಬಿಕೆ ಬಿದ್ದರೆ ಸಾಕು, ತಂಡನೇ ನಾವು. ಯಪ್ಪ ಏನಾಯ್ತಪ್ಪ, ಏನಾಯ್ತು ನಿಂಬಿಕೆ ಅದಕ್ಕೆ ಕೊಯ್ರಿ, ಹಿಂಡ್ರಿ, ಕುಡ್ರಿ, ಚಲೋ ಅಲ್ಲ. ಪುಕ್ಕಟ್ಟೆ ಬಂದದ ನಿಮ್ಮ ಮನೆ ಯಾಕೆ ಬಿಡ್ತೀರಿ ಅದನ್ನು? ಒಂದು ನಿಂಬಿಕೆ ಕ್ಯಾರ್ ಬಿತ್ತಂದ್ರೆ ಅಬ್ಬಾ ಏನು ಸರ್ ನಮ್ಮ ಮನೆ ಕ್ಯಾರ್ ಹಾಕ್ಯಾರಿ, ಬೀಳ್ತದ ಕ್ಯಾರ ತಂದು ಹಾಕಿರ್ತಾರೆ. ಯಾರ್ದೋ ಮಾತು ಅಡ್ಕಸಿ ಮಾತು ಕೇಳಿರ್ತಾರೆ, ಬರ್ತಾರೆ ತಂದು ಹಾಕ್ತಾರೆ. ಏನಾಗ್ತದೆ, ಆಗ್ಬೇಕೇನಾಗ್ಯದ ಅದು? ನಿಮಗೆ ತಂದ್ರೆ ಕೊಯ್ರಿ, ಹಿಂಡ್ರಿ, ಕುಡ್ರಿ. ಇದು ಭಯದ ನಡುವೆ ನಾವು ಇದ್ದೀವಿ ಅಲ್ರಿ. ಕೆಲವು ಅಂಗಡಿ ಪೂಜೆಯಲ್ಲಿ ನೋಡ್ತೀನಿ, ದೊಡ್ಡ ಕುಂಬಳಕಾಯಿ ರೀ ಸರ್, ದ್ವಾರಕಾಯಿ ಅಂತ ಇರ್ತದೆ, ಅಂಥದ್ದು ಕಾಯಿ ತಂದು ಹೊಡಿತಾರೆ, ಎಡಕ ಬಲಕ ಇರೋದು ಕುಂಕುಮ ಚೆಲ್ತದ್ರ ಉಣ್ಲಾಕ್ ಬರ್ದಂಗೆ. ಸರ್ ಯಾರು ಇವ್ರ ಮಾತುಗಳನ್ನ ನಂಬಿಸ್ಯಾರ ನಮ್ಗೆ, ಅವ್ರ ಮನೆಗೆ ಅದು ಉಣ್ತಾರೆ. ಅದು ತುಂಬ ಪೌಷ್ಟಿಕವಾದ ಆಹಾರ, ಮೆದುಳಿಗೆ ಉತ್ತಮವಾಗಿರ್ತಕ್ಕಂಥದ್ದು, ಹೈಯೆಸ್ಟ್ ಪ್ರೋಟೀನ್ ಇರ್ತಕ್ಕಂಥದ್ದು. ಅಂಥದ್ದನ್ನು ನಾವು ಬೀದಿಗೆ ಚೆಲ್ತೀವಿ. ನಮಗೆ ಬೀದಿಗೆ ಚೆಲ್ಲಕಚ್ಚಾರ, ಅವ್ರು ಉಣಕತ್ತಾರ. ಸ್ವಲ್ಪ ಬೇಕಾ ಬೇಡ ನಮಗೆ? ನಮಗೆಲ್ಲ ಏನಾಗಿಬಿಟ್ಟವ, ನನಗೆ ಭಾಳ ಆಶ್ಚರ್ಯ ಆಯ್ತು ಒಂದೊಂದ್ಸಲ. ವೇದಕ್ಕೆ ವರ್ಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವೆನಿಕ್ಕುವೆ, ತರ್ಕದ ಬೆನ್ನ ಬಾರ್ನೆತ್ತುವೆ, ಆಗಮದ ಮುಖ ಕೊಯ್ಯುವೆ ಅಂತ ಶರಣರು ಅಂತ ಹೇಳಿದ್ರೆ ನಮ್ಮವರು ವೇದಮೂರ್ತಿಗಳು. ಛೇ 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 ಛೇ, ಎಂಥ ದುರಂತ ಇದೆ ನಮ್ಮ ಸಮಾಜ. ಎಂಥ ಆಲೋಚನೆ ಮಾಡ್ಬೇಕು ಮಾಡಬಾರ್ದು ನಾವು.
ವೇದಮೂರ್ತಿಗಳಲ್ಲಿ ಒಂಥರ ತಿರಸ್ಕರಣೀಯವಾಗಿ ನೋಡ್ಯಾರ ನಮ್ಮ ಶರಣರು. ಇದನ್ನು ಮತ್ತೆ ಪುರಸ್ಕಾರ ರೀತಿಯೊಳಗೆ ಇವ್ರನ್ನ ಗೌರವಿಸ್ತಾ ಇದೀವಲ್ಲ, ಏನು ನಾಚಿಗೆ ಗೀಚಿಗೆ ಐತೆ ನಮಗೆ? ನಾಚಿಕೆ ಅದೋ ಏನೋ ಅವ್ರಿಗೆ ನಾಚಿಕೆ ಇಲ್ಲ ಇಟ್ಕೊಂಡವ್ರಿಗೆ. ನಾವು ಕರಿತೀವಿ ಅಪ್ಪರು ದೊಡ್ಡವ್ರು ವೇದ ಮತ್ತು ಏನು ಏನು ಗೊತ್ತಿಲ್ಲ ನಿನಗೆ, ಸಾಲ ಒಂದು ಸಾಲ ಗೊತ್ತಿಲ್ಲ, ಪಾದ ಕೊಡೋದಷ್ಟೇ ಗೊತ್ತು. ಮೊನ್ನೆ ನೋಡಿದೆವು ಶಿವಲಿಂಗದ ಮೇಲೆ ಕಾಲಿಟ್ಟು ನಾವು ಪುಣ್ಯಾತ್ಮ.
ಚಿತ್ತಾಪುರ.
ನೀವು ದೇವ್ರಂತೀರ, ಸರಿಯಪ್ಪ, ನಂದೇನು ನನಗೆ ದೇವ್ರಲ್ಲಪ್ಪ ಇವ್ರಲ್ಲ, ನಿಮ್ಗೆ ದೇವ್ರಂತ ನಾನು ಕರೆಯೋದು, ಅದ್ರ ಮೇಲೆ ಕಾಲಿಡ್ತನಲ್ರಿ. ದೇವರಿಗೆ ಪ್ರಾಣ ಪ್ರತಿಷ್ಠೆ ಮಾಡ್ದಂತ ಅಬ್ಬಾ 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 ಅಬ್ಬಾ. ದೇವರಿಗೂ ಪ್ರಾಣ ಪ್ರತಿಷ್ಠೆ ಮಾಡೋ ಶಕ್ತಿ ನಿನಗದ? ಎಷ್ಟು ನಾಟಕ ನಡೆದ ನಿಮ್ದು. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳ ನಿನ್ನೆಂಬೆ ರಾಮನಾಥ. ನೋಡು, ಅತ್ತಂದೆಲ್ಲಷ್ಟು ಗಾಳಿ ಅತ್ತಂದೆ, ಬೆಳಕಷ್ಟೇ ಬೆಳಕು ಅತ್ತಂದೆ, ಎಲ್ಲವೂ ಆತಂದಿದ್ದಾಗ ಸುಮ್ಮನೆ ಮತ್ತೆ ನಾಟಕ ಗಿಟೇನ ಮಾಡಿರಿ, ನೀರು ಹಾಕಿಸಿ ದೇವರಿಗೆ ದೇವ್ರ ಪ್ರತಿಷ್ಠೆ ಪ್ರಾಣ ಪ್ರತಿಷ್ಠೆ ಬೇಡ. ನಿಮ್ಮಪ್ಪ ಸತ್ತು ನಿಮ್ಮಪ್ಪ ಪ್ರಾಣ ಪ್ರತಿಷ್ಠೆ ಮಾಡಿ ಸಾಕು, ನಿನ್ನ ಮಗ ಸತ್ತು ನಿನ್ನ ಮಗನಿಗೆ ಪ್ರಾಣ ಪ್ರತಿಷ್ಠೆ ಮಾಡಿ ಸಾಕು. ನಮ್ಮ ಮಕ್ಕಳಿಗೆ ಮಾಡೋದು ಬೇಡ, ನಮ್ಮ ಮಕ್ಕಳು ಸತ್ತು ಸಾಯ್ಲಿ. ಕಲ್ಲಿಗೆ ಜೀವ ತುಂಬ್ತೀರ ಮಕ್ಕಳೇ? ಜೀವ ತುಂಬಕ್ಕೆ ಸಾಧ್ಯನಾ ನೀವು? ಎಷ್ಟು ನಾಟಕ ಮಾಡ್ತೀರಿ ನೀವೆಲ್ಲರೂ? ಪಾದ ಪಾದ ಅಂದ್ರೆ ಇತ್ತೀಚೆಗೆ ನಾವೆಲ್ಲ ಕಾಲು ತೋರ್ಸೋಕೆ ಶುರು ಮಾಡ್ರಿ. ಕಾಲಲ್ರಿ ಪಾದ ಅಂದ್ರೆ, ಕಾಲು ಅಂದ್ರೆ ಜ್ಞಾನ, ಪಾದ ಅಂದ್ರೆ ಅರಿವು. ನಿಮ್ಮ ಪಾದಕ್ಕೆ ಶರಣು ಶರಣಾರ್ಥಿ ಅಂದ್ರೆ ನಿಮ್ಮ ಜ್ಞಾನಕ್ಕೆ, ನಿಮ್ಮ ಅರಿವಿಗೆ, ನಿಮ್ಮ ಅಂತಃಕರಣಕ್ಕೆ, ನಿಮ್ಮ ಪ್ರಜ್ಞೆಗೆ, ನಿಮ್ಮ ಚಿಂತನೆಗೆ, ನಿಮ್ಮ ವೈಚಾರಿಕತೆಗೆ ಶರಣು ಅಂತ ಅರ್ಥ. ಒಂದು ಶರಣು ಹೇಳಿದ್ರೆ ಶರಣು ಶರಣಾರ್ಥಿ ಹೇಳಿದ ಧರ್ಮ ನಂದು. ಕಾಲಿಗೆ ಬೀಳುವ ಧರ್ಮ ಅಲ್ಲ, ಗುಲಾಮಿ ಧರ್ಮ ಅಲ್ಲ, ಬಗ್ಗುವ ಧರ್ಮ ಅಲ್ಲ, ಡೊಗ್ಗುವ ಧರ್ಮ ಅಲ್ಲ, ಎದ್ದು ನಿಂತು ಸೆಟೆಸಿ ನಿಂದು ನಿಲ್ಲುವ ಧರ್ಮ ನಂದು. ತಲೆ ಎತ್ತಿ ನಿಲ್ಲುವ ಧರ್ಮ. ತಲೆ ಎತ್ತಿ ನಿಲ್ಲುವ ಧರ್ಮದಲ್ಲಿ ಡೊಗ್ಗು ಸಲಾಮ್ ಉಂಟಾ? ಏನು ಭ್ರಮೆಗಳು ಉಟ್ಕೊಂಡ್ಬಿಟ್ಟಿವಿ ನಾವು? ಅವ್ರು ಹೇಳ್ಬಿಟ್ರು, ಏ ಪೂಜೆಗೆ ಬರ್ಬೇಕಾದ್ರೆ ಮಡಿ ತರಬೇಕು, ತೊಂದರೆ ಇವ್ರು ಗಂಡ ಹೆಂಡತಿ ಹೊಸ ಹೊಸ ತೊಂದ್ರೆ ಉಟ್ಕೊಂಡ್ರೆ ಅದೊಂದು ಫ್ಯಾಷನ್ ಆಗಿಬಿಟ್ಟದ. ಅದರಿಂದ ಏನದ, ಅಂಗಡಿಯವ್ರಿಗೆ ಎಷ್ಟು ಲಾಭ ಆಗ್ಯದ, ಆ ಪೂಜಾರಿಗೆ ಎಷ್ಟು ಲಾಭ ಆಗ್ಯದ. ನಿಮ್ಮ ಪೂಜೆಯಿಂದ ಅಂಗಡಿಯವ್ರಿಗೆ ಎಷ್ಟು ಲಾಭ ಆಗ್ಯದ ಮಾಡೋ ಅಗತ್ಯ ಇಲ್ಲ. ಬಸವಣ್ಣವರಿಗೆ ಸರಿಯಾದ ಉತ್ತರ ಅದಕ್ಕೆ. ವಚನಗಳನ್ನ ಓದ್ಬೇಕು ನಾವು. ನೀವಂತೀರಿ ಓದ್ಲಾರ್ದೆ ಬರ್ಲಾರ್ದೆ ಪುಕ್ಕಟ್ಟೆಗೆ ಬರಲಿ ಅಂತೀರಿ. ಆಶೀರ್ವಾದ ಮೂಲಕ ಬರೋದಲ್ಲ ಈ ತತ್ವ. ನೀವು ಏಸು ವರ್ಷ ಆಶೀರ್ವಾದ ತೊಗೊಂಡ್ರೆ ಏನಾಗಲ್ಲ ಇದರಿಂದ. ಅವ ಶ್ರೀಮಂತ ಆಗ್ತಾನೆ, ನಾವು ಬಡವರಾಗ್ತೀವಿ. ನಾವು ಜಾತ್ರೆ ಮಾಡಿ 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 ನಾವು ಶ್ರೀಮಂತ ಆಗ್ಯಾನ, ಜಾತ್ರೆ ಕೊಟ್ಟು ಕೊಟ್ಟು ನಾವು ಬಡವರಾಗಿದ್ದೀವಿ. ಇದು ಹೋಗ್ಬೇಕಲ್ಲ. ಇನ್ನೇ ಮಾತಾಡಿದ್ರೆ ಇನ್ನು ಹೀಗೆ ಮಾತಾಡ್ತಾ ಹೋಗ್ಬೋದು. ಕೊನೆಗೆ ಒಂದು ಹಾಡನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಿಮಗೆ ಯಾವುದೇ ರೀತಿಯ ಸಂಶಯಗಳು, ತೊಂದರೆಗಳು ಈ ಸಾಹಿತ್ಯದ ಬಗ್ಗೆ, ಈ ಶರಣರ ಚಳವಳಿ ಬಗ್ಗೆ ಇದ್ರೂ ಕೂಡ ಯಾವತ್ತಾದ್ರೂ ನನಗೆ ಮುಕ್ತವಾಗಿ ಪ್ರಶ್ನೆ ಮಾಡ್ಬೋದು ನೀವು. ಎಷ್ಟೋ ಮಂದಿ ಪ್ರಶ್ನೆ ಕೇಳೋದು ತಪ್ಪಂತ ನಾ ಹಂಗನ್ನಲ್ಲ. ಪ್ರಶ್ನೆ ಕೇಳಬೇಕು, ಅರಿವಿಗಾಗಿ ಪ್ರಶ್ನೆ ಕೇಳಬೇಕು. ಅರಿವೇ ಗುರು ಅಂಬೋದು ಮರ್ತು ಬಿಟ್ಟಿವಿ. ಅರಿವೇ ಗುರು, ಅರಿವಿ ಗುರು ಆಗ್ಯದ ನಮ್ಗೆ. ಅರಿವೇ ಗುರು ಅಂತ ಹೇಳಿದ್ರು ಬಸವಣ್ಣವರು. ಅರಿವಿಯಿಂದ ನಾವು ಬೆನ್ನತ್ತೀವಿ. ಅರಿವುಗಳು ನಮಗೆ ದಾರಿ ತೋರಿಸೋದಿಲ್ಲ, ನಮಗೆ ದಿಕ್ಕು ತಪ್ಪಿಸ್ತವ ಮತ್ತು ನಮಗೆ ಶೋಷಣೆಗೆ ಗುರಿಪಡಿಸ್ತವ. ನಿಮ್ಮನ್ನ ಹೆಣ್ಮಕ್ಳಂತೂ ಕೀಳಾಗಿ ಕಾಣಂತ ಅವ್ರ ಶಾಸ್ತ್ರಗಳು ಹೇಳ್ತಾವ, ವೇದಗಳು ಹೇಳ್ತಾವ, ಆಗಮಗಳು ಹೇಳ್ತಾವ. ಶಾಸ್ತ್ರಗಳು ಬೇಕೋ ವಚನಗಳು ಬೇಕೋ ನೀವು ಆಯ್ಕೆ ಮಾಡಿಕೇರಿ. ನಿಮ್ಮ ಮನೆಗೆ ಬಸವಣ್ಣ ಇರಬೇಕು ಅಥವಾ ಲಕ್ಷ್ಮಿ ಇರಬೇಕು, ಸರಸ್ವತಿ ಇರಬೇಕು, ನೀವು ಆಯ್ಕೆ ಮಾಡಿಕೇರಿ.
ಅಲ್ಲ, ಲಕ್ಷ್ಮಿ ಪೂಜೆ ಮಾಡಿದ್ರೆ ಲಕ್ಷ್ಮಿ ಬರಂಗಿದ್ರೆ ನಾವು ಯಾಕೆ ಓದ್ಬೇಕ್ರಿ ಸಾಲಿ? ನಿತ್ಯ ನಮ್ಮನೆ ಗುಡಿ ಮಾಡಿಬಿಡము, ಲಕ್ಷ್ಮಿನೇ ಪೂಜೆ ಮಾಡವು. ಮುಂಜಾನೆ ಲಕ್ಷ್ಮಿ, ಸಂಜೆಗೆ ಸರಸ್ವತಿ. ಸರಸ್ವತಿ ಮಾಡಿ ಲಕ್ಷ್ಮಿ, ಸರಸ್ವತಿ ಬರ್ತಾಳೆ, ಲಕ್ಷ್ಮಿ ಪೂಜೆ ಮಾಡಿ ಲಕ್ಷ್ಮಿ ಬರ್ತಾಳ. ಬರೋದೇ ಇಲ್ಲ ಆಕಿ. ಸುಳ್ಳು ಸುಳ್ಳೆ ಗಂಟು ಬಿದ್ದೆ ಆಕಿ. ಬರೋದಿಲ್ಲ ಬಿಡೋದು, ದುಡಿದ್ರೆ ಬರ್ತಾಳ. ಅವರಲ್ಲ, ಅವ್ರ ಅವು ಬರ್ತಾಳ. ಅವ್ರ ಅವು ಬಂದ್ರೆ ಮಗಳು ಫ್ರೀನೇ. ಅತ್ತಿ ಮನಸ್ಸು ಗೆದ್ದು ಬಿಟ್ರೆ ಆಯ್ತಲ್ರಿ. ಅತ್ತಿ ಮನಸ್ಸು ಗೆದ್ದು ಬಿಟ್ರೆ ಮಗಳು ಬಂದೇ ಬರ್ತಾಳ, ಎಲ್ಲಿಗೆ ಹೋಗ್ತಾಳ? ಅತ್ತಿ ಮನಸ್ಸು ಗೆದ್ದಬೇಕಾದ್ರೆ ಕಾಯಕ ಮಾಡ್ಬೇಕು ನೋಡಿ ನಾವು. ಈ ಬಸವ ಮಾರ್ಗದಲ್ಲಿ ಏನಿದೆ ಅಂತಕ್ಕಂಥ ಒಂದು ಹಾಡು. ಬಸವ ಮಾರ್ಗದಲ್ಲಿ ಏನಿದೆ, ನಿನ್ನುಸಿರು ಬದುಕು ಬಾಳಿದೆ, ಏಕೆ ಅಲ್ಲೇ ನಿಲ್ಲುವೆ, ಅರಿದು ಬನ್ನಿ ಅರಿಯ ಬನ್ನಿ. ಬಸವ ಮಾರ್ಗದಲ್ಲಿ ಏನಿದೆ? ಕಲ್ಲು ಮುಳ್ಳು ಕೊನರಿನಲ್ಲಿ ದೇವರಿಲ್ಲವೋ? ಇದು ಸ್ಪಷ್ಟವಾಗಿ, ಕಲ್ಲು ಮುಳ್ಳು ಕೊನರಿನಲ್ಲಿ ದೇವರಿಲ್ಲವೋ? ಧೂಪ ದೀಪ ಪತ್ರೆ ಪುಷ್ಪ ಅವಗೆ ಬೇಡವೋ? ದೀನ ದಲಿತ ದುಃಖಿತರಲ್ಲಿ ಅವನ ಇರುವಿದೆ, ಕಂಬನಿಯ ಹನಿಗಳಲ್ಲಿ ಅವನ ಬಿಂಬವು, ಕಾಯಕ ಪುಷ್ಪವು ದಾಸೋಹ ದೀಪವು, ಅವನು ಇಲ್ಲದ ನೆಲೆಯು ಇಲ್ಲವೋ? ಬಸವ ಮಾರ್ಗದಲ್ಲಿ ಏನಿದೆ? ಹುಟ್ಟು ಸಾವು ಎಲ್ಲರಿಗೂ ಒಂದೇ ಇರುವುದು, ನಡುವೆ ಈ ಬದುಕಿನಲ್ಲಿ ಏಕೆ ತಳಮಳ? ರೋಷ ದ್ವೇಷ ಕದನಗಳು ಬದುಕ ಹಾದಿಲಿ, ಗುಡಿ ಚರ್ಚು ಮಸೀದಿಗಳ ಪಾಲು ಹೆಚ್ಚಿದೆ. ಇವೆಲ್ಲ ಏತಕ್ಕೆ? ನಿದೇವನಲ್ಲವೇ ಬಸವನೆಂದರೆ ಪಾಪ ಹೋಗದೆ. ಬಸವ ಮಾರ್ಗದಲ್ಲಿ ಏನಿದೆ? ನಿನ್ನುಸಿರು ಬದುಕು ಬಾಳಿದೆ, ಏಕೆ ಅಲ್ಲೇ ನಿಲ್ಲುವೆ? ಹರಿದು ಬನ್ನಿ ಅರಿಯ ಬನ್ನಿ. ಹೆಣ್ಣು ಮಗುವು ಹುಣ್ಣೆಂದು ಹೀಗಳೆದಿರು, ತಾಯಿ ತಂಗಿ ಮಡದಿಯಾಗಿ ಅಪ್ಪಿಕೊಳ್ಳುವಳು. ಅವಳು ಇಲ್ಲದೂರಿನಲ್ಲಿ ಏನು ಇಲ್ಲವೋ, ಅವಳೇ ಬದುಕಿನಲ್ಲಿ ನಮಗೆ ದಾರಿ ದೀಪವು. ರಕ್ಷಕಿಯಾಗಿಯೂ ಶಿಕ್ಷಕಿಯಾಗಿಯೂ ಮನದನ್ನೆಯಾಗಿಯೂ ಮುದವ ನೀಡ್ವಳು. ಬಸವ ಮಾರ್ಗದಲ್ಲಿ ಏನಿದೆ? ಇಷ್ಟಲಿಂಗ ಪ್ರಾಣಲಿಂಗ ಎಂದು ಅರಿತುಕೋ, ಗುಡಿಯಲ್ಲಿರುವ ದೇವರೆಲ್ಲ ಕಲ್ಲು ತಿಳಿದುಕೋ. ಅರಿವು ಇಲ್ಲದ ಅರಿವೆಗಳಿಗೆ ಬೆಲೆಯೂ ಇಲ್ಲವೋ, ಜಂಗಮಕ್ಕೆ ಎಂದು ಮಾತ ಪಿತರು ಇಲ್ಲವೋ. ಅರಿವು ಜಂಗಮ ಆಚಾರ ಲಿಂಗವು, ಅನುಭಾವ ನುಡಿಗಳೇ ಕೂಡಲ ಸಂಗಮ, ಅನುಭಾವ ನುಡಿಗಳೇ ಕೂಡಲ ಸಂಗಮ. ಬಸವ ಮಾರ್ಗದಲ್ಲಿ ಏನಿದೆ?
ಈ ಅರಿವನ್ನು ನಾವಿಟ್ಟುಕೊಳ್ಳೋಣ. ಬಹಳ ಅದ್ಭುತವಾದ ಮಾರ್ಗ ಇದು, ರಂಜನೆಯ ಮಾರ್ಗ ಇದಲ್ಲ, ಬದುಕುವವರ ಮಾರ್ಗ ಇದು. ಧೀರವಾಗಿ ದಿಟ್ಟವಾಗಿ ಬದುಕುವಂಥ ಮಾರ್ಗ ಇದೆ. ಈ ಮಾರ್ಗವನ್ನು ನಾವೆಲ್ಲರೂ ಒಪ್ಪಿಕೊಳ್ಳೋಣ. ಏನಿಲ್ಲ ಇದ್ರೊಳಗೆ, ಇದರ ಭಯವನ್ನು ಬಿಟ್ಟಾಕಿಬಿಟ್ರದನ್ನ. ಹೆಣ್ಣಂತ ಯಾರು.